ಮಾನಸಿಕ ಆರೋಗ್ಯ ದಿನಾಚರಣೆ ಅಂಗವಾಗಿ ವಳಚ್ಚಿಲ್ ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸಹಪಾಠಿಗಳ ಕೌನ್ಸಿಲಿಂಗ್ ಮತ್ತು ಮಕ್ಕಳ ಹಕ್ಕುಗಳ ಜಾಗೃತಿಗಾಗಿ ಆಯೋಜಿಸಿದ ಬೀಕನ್ ಬಡ್ಡೀಸ್ ಎಂಬ ಮಕ್ಕಳ ಹಕ್ಕುಗಳ ಕ್ಲಬ್ನ ಉದ್ಘಾಟನೆ ಶುಕ್ರವಾರ ನಡೆಯಿತು. ಪ್ರಾಂಶುಪಾಲ ಡಾಕ್ಟರ್ ಎನ್ ಕೆ ವಿಜಯನ್ ಕರಿಪಾಲ್ ಅವರು ಸ್ವಾಗತಿಸಿದರು.
We are going to light a big lamp that is nothing but the beacon. And today is going to be an epoch-making event, not only in the history of EXPERT, but in the history of state of Karnataka, I would say. Probably this is one of the pioneering effort.
ಉದ್ಘಾಟನೆ ನೆರವೇರಿಸಿದ ಮಂಗಳೂರಿನ ಕಂಕನಾಡಿ ಪಟ್ಟಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕ ಟಿ ಡಿ ನಾಗರಾಜ್ ಮಾತನಾಡುತ್ತಾ, ಪ್ರಸಕ್ತ ದಿನಗಳಲ್ಲಿ ಮಕ್ಕಳ ಮಾನಸಿಕ ಸಮಸ್ಯೆ ಆತಂಕಕಾರಿಯಾಗಿದೆ. ಪೊಲೀಸ್ ಠಾಣೆಗೆ ಬರುತ್ತಿರುವ ಯುವ ಜನತೆಯ ಸಮಸ್ಯೆಗಳು ಗಾಬರಿ ಹುಟ್ಟಿಸುತ್ತದೆ ಎಂದರು.
Prevention is better than cure ಅಂತ ಅಲ್ವಾ? ಮಕ್ಕಳಿಗೆ ಏನೇನು ಸಮಸ್ಯೆಗಳಿರುತ್ತೆ ಮಾನಸಿಕವಾಗಿ, ಇನ್ನರ್ ಫೀಲಿಂಗ್ಸ್ ಏನಿರುತ್ತೆ, ಎಮೋಷನಲಿ ಅವರೇನಾದರೂ ಡಿಪ್ರೆಸ್ಡ್ ಆಗಿರಬಹುದು, ಬೇರೆ ಬೇರೆ ವಿಚಾರಗಳಿಗೆ ಅವುಗಳನ್ನು ಹೇಳಲಿಕ್ಕೆ ಒಂದು ವೇದಿಕೆ ಅಂತ ಇರೋದಿಲ್ಲ. ಡಿಸಾಸ್ಟರ್ಗೆ ಹೋದಾಗಲೇ ಅದು ಗಮನಕ್ಕೆ ಬರೋದು. ಅಂಥ ಹಂತದಲ್ಲಿ ಮಕ್ಕಳಲ್ಲಿ ಆಗ್ತಕ್ಕಂಥ ಆ ಒಂದು ತೊಳಲಾಟ ಅಂತ ಏನು ಹೇಳ್ತೀವಲ್ಲ, ಅದರ ಬಗ್ಗೆ ಪೂರ್ವಭಾವಿಯಾಗಿ ನಿಮ್ಮೊಂದಿಗೆ ಮಾತಾಡಿ ಅದನ್ನು ಬಗೆಹರಿಸ್ತಕ್ಕಂಥ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಇನಿಷಿಯೇಟಿವ್ ಈಗ ಒಂದು ಕಾರ್ಯ ಇದೆಯಲ್ಲ, ಮಂಗಳೂರಲ್ಲಿ ಯಾವ ಕಾಲೇಜಲ್ಲಿ I think it's a first in ಅಲ್ವಾ ಸರ್, ಇಲ್ಲಿ ಮಾಡ್ತಾ ಇದ್ದೀರಿ ನೀವು ಇದನ್ನು ಬೀಕನ್ ಬಡ್ಡೀಸ್ ಅಂತ ಇಲ್ಲಿ ಮಾಡ್ತಾ ಇದ್ದರೆ ಕರ್ನಾಟಕದಲ್ಲಿ ಫಸ್ಟ್ ಮೇಡಮ್ ಹೇಳ್ತಿದ್ದಾರೆ. ಹೌದು. ಸೊ ಇದು ನಮಗೆ ಯಾಕೆ ಎಷ್ಟು ಒಂದು ಹತ್ತಿರವಾದಂಥ ಒಂದು ವಿಚಾರ ಅಂತಂದರೆ, ಕಾಲೇಜುಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನೀವು ಬೇರು ಸಮೇತ ತೆಗೆದುಹಾಕಿಬಿಟ್ರೆ, ಮಕ್ಕಳ ಮನಸ್ಸಲ್ಲಿರ್ತಕ್ಕಂಥ ಏನಾದ್ರು ಸಮಸ್ಯೆಗಳನ್ನು ನೀವು ಬಗೆಹರಿಸಿಬಿಟ್ರೆ ನೆಕ್ಸ್ಟ್ ಸ್ಟೆಪ್ಪು ಪೊಲೀಸ್ ಸ್ಟೇಷನಿಗೆ ಬರೋದು ತಪ್ಪುತ್ತೆ. ಅಂದರೆ ದುರಂತಗಳು ಜೀವನದಲ್ಲಿ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಇದನ್ನು ತುಂಬ.
ಅಧ್ಯಕ್ಷತೆ ವಹಿಸಿದ್ದ ಎಕ್ಸ್ಪರ್ಟ್ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಪ್ರೊಫೆಸರ್ ನರೇಂದ್ರ ಎಲ್ ನಾಯಕ್ ಮಾತನಾಡಿ, ಇದೊಂದು ಮಹತ್ವದ ಹೆಜ್ಜೆಯಾಗಿದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜಕ್ಕೆ ಉಪಯೋಗಪ್ರದವಾಗಲಿದೆ ಎಂದರು.
See, it's a initiative, good initiative initiated by the college so that it will be useful for the students and the society at large. By looking at this particular initiative, let it be spread over the entire Karnataka state and throughout India. Let everybody implement this. It will be good to the entire nation. And It's not only child's right. Students must know, the children must know that before your rights come into picture, your duties, you have got to be very perfect. Then only you can claim for your rights. Remember that your duties you have got to do perfectly. Your duty is for which you are there with a particular mission. You need to work hard to be successful in that. That's your duty. See, a good education and good discipline will always make you a very good human being in the future in an acceptable manner.
Expert ಶಿಕ್ಷಣ ಸಮೂಹ ಸಂಸ್ಥೆಗಳ ಉಪಾಧ್ಯಕ್ಷೆ ಡಾಕ್ಟರ್ ಉಷಾಪ್ರಭಾ ನಾಯ್ಕ್ ಮಾತನಾಡಿದರು.
Anything which was which started from ನಾವು ಕಾಲೇಜ್ ಸ್ಟಾರ್ಟ್ ಮಾಡಿದಾಗ ಆ್ಯಕ್ಚುಲಿ ಕಾಲೇಜಿಗಿಂತ ಮೊದಲು ಕೋಚಿಂಗ್ ಕ್ಲಾಸ್ ಇತ್ತು. ನಾನು ಮಕ್ಕಳ ಹತ್ರ ಕೇಳಿದೆ, ನಿಮಗೆ ಇದ್ದದ್ರಲ್ಲಿ ಟೆನ್ಷನ್ ಕೊಡೋದು ಯಾವುದು ಅಂತೇಳಿ. I don't know whether you are aware of this these kind of tension. Tension is inevitable. What kind of tensions are there? I was surprised to ask, girl children said, ma'am, ಕಾಲೇಜಿಗೆ ಹೋಗುವಾಗ ಬೆಳಿಗ್ಗೆ ಯಾವ ಡ್ರೆಸ್ ಹಾಕೋದು ಅಂತೇಳಿ ಅದೇ ದೊಡ್ಡ tension. Okay, with that, we found a solution. We are the, we were the first one to introduce uniform for P U C students. The whole Mangalore spoke wrong about us. ಏನಿದು ಕಾಲೇಜ್ ಮಕ್ಕಳಿಗೆ ಯೂನಿಫಾರ್ಮ್ ಅಂತೇಳಿ ಇದ್ದವರೆಲ್ಲ ಮಾತನಾಡಿದ್ರು, ಕ್ರಿಟಿಸೈಸ್ ಮಾಡಿದ್ರು, ಮಕ್ಕಳಿಗೆ ಏನಿದು, ಮಕ್ಕಳು ರೋಬೋಟ, ಹಾಗೆ ಹೀಗೆ ಎಲ್ಲ ಬಂತು. But today, why Mangalore? According to me, entire Karnataka, all the P U colleges are having uniform. We could see far beyond.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ವೇತಾ ಎನ್ ಈ ಸಂದರ್ಭ ಮಾತನಾಡಿದರು.
ನಮ್ಮ ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು, ಹಾಗೆ ಪ್ರತಿಯೊಂದು ನಮ್ಮ ಹೆಜ್ಜೆಗಳಲ್ಲಿ ಆ ಒಂದು ಉತ್ತಮವಾದ ಮೌಲ್ಯಗಳನ್ನು ತಿಳಿಸಿಕೊಟ್ಟಂತಹ ಗುರು ಹಿರಿಯರನ್ನು ಯಾವತ್ತೂ ನಾವು ಮರೆಯಬಾರದು. ನಾವು ಪ್ರತಿಯೊಂದು ಹೆಜ್ಜೆಯನ್ನು ಮುಂದಕ್ಕಿಡ್ತಾ ಹೋದಾಗೆ ನಮ್ಮ ಯಶಸ್ಸನ್ನು ಸಾಧಿಸಬೇಕಾದ್ರೆ ಆ ಯಶಸ್ಸಿಗೆ, ಆ ಗುರಿಗೆ ಮೆಟ್ಟಿಲುಗಳು ಹಲವಾರು ಇರ್ತದೆ, ಅಡೆತಡೆಗಳು ಸುಮಾರು ಇರ್ತವೆ. ಅದಕ್ಕೋಸ್ಕರ ನಮ್ಮ ಬೆನ್ನ ಹಿಂದೆ ನಿಂತು ಹರಸಿ ಹಾರೈಸುವ ಆ ಕೈಗಳು, ಕಾಣದ ಕೈಗಳು ಅಂತ ಹೇಳಿದರೆ ನಮ್ಮ ತಂದೆ ತಾಯಿಗಳು ಹಾಗೆ ಗುರುವೃಂದದವರು. ಯಾವತ್ತಿದ್ರೂ ನಾವು ಏನೇ ಸಾಧನೆ ಮಾಡಿದ್ರು ಕೂಡ ಅವರನ್ನು ಮರೆಯಬಾರದನ್ನುವಂಥ ಒಂದು ಆ ಒಂದು ವ್ಯಾಲ್ಯೂವನ್ನು, ಮೌಲ್ಯವನ್ನು ನಾನು ಕೂಡ ನೆನಪಿನಲ್ಲಿಟ್ಕೊಂಡು ಇವತ್ತು.
EXPERT ಶಿಕ್ಷಣ ಸಮೂಹ ಸಂಸ್ಥೆಗಳ ಮಾಹಿತಿ ತಂತ್ರಜ್ಞಾನ ನಿರ್ದೇಶಕ ಅಂಕುಶ್ ಎನ್ ನಾಯಕ್ ಉಪಸ್ಥಿತರಿದ್ದರು. ಉಪ ಪ್ರಾಂಶುಪಾಲೆ ಧೃತಿ ವಿ ಹೆಗಡೆ ವಂದಿಸಿದರು.